ಇಂದು ಮೈಸೂರಿನಲ್ಲಿ ಕಾವೇರಿ ಕ್ರಿಯಾ ಸಮಿತಿಯ ವತಿಯಿಂದ ತಮಿಳುನಾಡಿಗೆ ಕಾವೇರಿ ನೀರು ಬಿಡುತ್ತಿರುವುದನ್ನು ಖಂಡಿಸಿ ನಗರದ ಟೌನ್ ಹಾಲ್ ಮುಂದೆ ಪ್ರತಿಭಟನೆಯನ್ನು ನಡೆಸಲಾಯಿತು. ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದ ಪ್ರಕಾಶ್ ರವರು ಮಾತನಾಡಿ, ನಮ್ಮ ಪ್ರತಿಭಟನೆಯು 66 ದಿನಕ್ಕೆ ಕಾಲಿಟ್ಟಿದ್ದು ಯಾವುದೇ ಅಧಿಕಾರಿಗಳು ಭೇಟಿ ನೀಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಮೊನ್ನೆಯಿಂದ ಒತ್ತಾಯಿಸ್ತಾ ಇದ್ದೀವಿ. ಅಲ್ಲೇನು ತಮಿಳ್ನಾಡವರು ಕಾವೇರಿ ನೀರನ್ನ ಹೆಚ್ಚು ಬಳಕೆ ಮಾಡೋಕ್ಕೋಸ್ಕರ ಮೂರು ನದಿಗಳ ಜೋಡಣೆ ಕಾರ್ಯಕ್ರಮಕ್ಕೆ ಈಗಾಗಲೇ ಅವರು ಚಾಲನೆ ನೀಡಿಬಿಟ್ಟಿದ್ದಾರೆ. ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಜಮೀನುಗಳನ್ನು ಕೂಡ ಭೂಸ್ವಾಧೀನ ಮಾಡ್ಕೊಂಡಿದ್ದಾರಂತೆ. ಅವರು ಕೇಂದ್ರ ಸರ್ಕಾರಕ್ಕೆ ತಿಳಿಸಿಲ್ಲ, ಕಾವೇರಿ ನ್ಯಾಯಮಂಡಳಿಗೆ ತಿಳಿಸಿಲ್ಲ, ಮತ್ತು ಅವರು ಯಾರಿಗೂ ತಿಳಿಸಿಲ್ಲ. ಆದರೆ ಕೆಲಸಗಳು ಆಲೇ ಕಾಮಗಾರಿ ಕೆಲಸ ನಡೀತಾ ಇದೆ. ವೆಡೈ ಅನ್ನುವಂಥ ಒಂದು ನದಿ ಮತ್ತು ನಮ್ಮ ಕಾವೇರಿ ನದಿ ಮತ್ತೊಂದು ನದಿ, ಮೂರು ನದಿನೂ ಕೂಡ ಅವರು ಸೇರಿಸಿ ಒಂದು ದೊಡ್ಡ ಯೋಜನೆಯನ್ನು ಮಾಡ್ತಾ ಇದ್ದಾರೆ. ನಾವು ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡಿದ್ವಿ, ಮೊನ್ನೆ ಒತ್ತಾಯ ಕೂಡ ಮಾಡಿದ್ದೀವಿ. ಈ ಕೂಡಲೇ ಅಲ್ಲಿ ಏನು ಕಾಮಗಾರಿ ನಡೀತಾ ಇದೆ ಅದನ್ನು ಸ್ಥಗಿತಗೊಳಿಸುವಂಥ ಕೆಲಸ ಮಾಡಿ ಅಂತ. ಅಂದರೆ ಆಗತ್ತೆ, ಯಾಕೆಂದರೆ ಮೇಕೆದಾಟಿಗೆ ಅವರು ಅಬ್ಜೆಕ್ಷನ್ ಹಾಕಿದ್ದಾರೆ ಸ್ಟಾಲಿನ್ ಮುಖ್ಯಮಂತ್ರಿಗಳು, ಮೇಕೆದಾಟು ಕಟ್ಟಬಾರ್ದು, ನಮಗೆ ತೊಂದರೆ ಆಗತ್ತೆ ಅಂತ. ಸೊ ಈಗ ನಾವು ಆ ಯೋಜನೆ ತಡೆದ್ರೆ ನೆಕ್ಸ್ಟು ಮೇಕೆದಾಟು ಯೋಜನೆ ಮಾಡ್ಲಿಕ್ಕೆ ಬಿಡ್ತಾರೆ. ನಾವು ಮೇಕೆದಾಟನ್ನ ಯೋಜನೆ ಮಾಡ್ಬೋದು. ಇಷ್ಟು ಹೇಳ್ತಾ 66ನೇ ದಿವಸಕ್ಕೆ ಇವತ್ತು ನಮ್ಮ ಧರಣಿ ಸತ್ಯಾಗ್ರಹ ಕಾಲಿಟ್ಟಿದೆ.
ಯಾವುದೇ ಅಧಿಕಾರಿಗಳು ಭೇಟಿ ನೀಡಿಲ್ವಾ ಸರ್? ಯಾವುದೇ ಅಧಿಕಾರಿಗಳು ಭೇಟಿ ನೀಡಿಲ್ವಾ
ಸರ್, ಇಲ್ಲಿವರೆಗೆ ಯಾವ ಅಧಿಕಾರಿಗಳು ಬಂದಿಲ್ಲ, ಮತ್ತು ಯಾವುದೇ ಮುಖ್ಯಮಂತ್ರಿಗಳು ಬರಲಿಲ್ಲ, ಉಪಮುಖ್ಯಮಂತ್ರಿ ಬಂದಿಲ್ಲ, ಸಚಿವರು ಬರಲಿಲ್ಲ. ಅಷ್ಟೇ ಯಾಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಬಂದಿಲ್ಲ. ಸೊ ಹಿಂದೆ ಹರ್ಷಕುಮಾರ್ ಗೌಡರು congress ಶಾಸಕರಾಗಿದ್ದರು, ಅಧಿಕಾರ ಅವ್ರದ್ದೇ ಇತ್ತು, ಸರ್ಕಾರ ಅವ್ರದ್ದೇ ಇತ್ತು. ಕಾವೇರಿ ಇದು ಭಾಳ ಗಲಾಟೆ ನಡೀತಾ ಇತ್ತು. ಅವರೇ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿ ತುಂಬ ಹೋರಾಟ ಮಾಡಿದ್ದಾರೆ. ಅವರು ಪಕ್ಷ ಸರ್ಕಾರ ಲೆಕ್ಕಕ್ಕೆ ಇಟ್ಕೊಳ್ಳಿಲ್ಲ ಅವರೆಲ್ಲ. ಶ್ರೀನಿವಾಸ್ ಪ್ರಸಾದ್ ಅವರು ಅಷ್ಟೇ, ಅಷ್ಟು ದೊಡ್ಡ ಹೋರಾಟ ಮಾಡಿದ್ದಾರೆ ಕಾವೇರಿ ನೀರು ವಿಚಾರದಲ್ಲಿ. ಜಯದೇವ್ ಅರಸರವರು ಎಲ್ಲರೂ ಮಾಡಿದ್ದಾರೆ. ಆದರೆ ಕಾವೇರಿ ನೀರು ನಾವು ಬಿಡ್ತಾ ಇರೋದಕ್ಕೆ ಕಣ್ಸೋದೇ ಇಲ್ಲ ಅವ್ರು ಯಾರು congress ಅವರು ಇವತ್ತವ್ರಿಗೆ ಒಬ್ಬರು ಕಣ್ಸಿಲ್ಲ. ಯಾವುದು ಕಾವೇರಿ ನ್ಯಾಯಮಂಡಳಿ ನೀರು ಬಿಡಿ ಅಂತ ಹೇಳ್ತು, 3000 ಕ್ಯೂಸೆಕ್ಸ್ ಬಿಡಿ ಪ್ರತಿದಿನ ತಮಿಳ್ನಾಡಿಗೆ, ಅಲ್ಲಿ ನೀರಿಲ್ಲ, ಡ್ಯಾಮಲ್ಲಿ ಇಲ್ಲ, ಇಲ್ಲದೇ ಇದ್ರು ನೀರು ಬಿಡಿ ಅನ್ನುವಂಥ ತೀರ್ಪು, ಘನಘೋರ ತೀರ್ಪು, ಕರ್ನಾಟಕಕ್ಕೆ ಮಾರಕ ಆಗುವಂಥ ತೀರ್ಪಿದು. ಇದನ್ನು ವಿರೋಧಿಸಲೇ ಇಲ್ಲ ಅವ್ರು ಯಾರು, ಇವೆಂಟ್ ಟುಡೇ ವಿರೋಧಿಸ್ತಿಲ್ಲ. ಪ್ರತಿಪಕ್ಷದವರು ಪ್ರಾರಂಭದಲ್ಲಿ ವಿರೋಧಿಸಿದ್ರು, ಅದನ್ನು ಖಂಡಿತವಾಗಿ ವಿರೋಧಿಸಿದ್ದಾರೆ. ಆದರೆ ಅವರು ಕೂಡ ಹೆಚ್ಚಿನ ಒಂದು ಹೋರಾಟನ ಮಾಡಬೇಕಾಗಿತ್ತು, ನಿರೀಕ್ಷೆ ಮಟ್ಟದಲ್ಲಿ ಹೋರಾಟ ಮಾಡಿಲ್ಲ ವಿಪಕ್ಷದವರು. ಮಾಡಬೇಕು ಅವ್ರೀಗ.
ಅಲ್ಲಿ ಮೇಕೆದಾಟು ಕಟ್ಟುವಂಥದ್ದು ಕನ್ನಡಿಗರ ಎಲ್ಲರ ಕೆಲಸ. ಅದು ಆ ಸರ್ಕಾರ, ಈ ಸರ್ಕಾರ, ಆ ಪಕ್ಷ, ಈ ಪಕ್ಷ ಅಲ್ಲ, ಇದು ಕನ್ನಡಿಗರ ಪಕ್ಷ. ಕನ್ನಡಿಗರಿಗೋಸ್ಕರ ಮೇಕೆದಾಟು ಕಟ್ಟಬೇಕೀಗ. ಇದೇ ಒಂದು ಒಳ್ಳೆಯ ಅವಕಾಶ. ಅವರೇನು ನದಿ ಜೋಡಣೆ ಯೋಜನೆ ಹಾಕ್ಕೊಂಡಿದ್ದಾರೆ, ಅದನ್ನು ನಿಲ್ಲಿಸಿದ್ರೆ ನಮಗೆ ಮೇಕೆದಾಟಿಗೆ ಅನುವು ಮಾಡಿಕೊಡ್ತಾರೆ, ನಾವು ಮೇಕೆದಾಟು ಸಂಪೂರ್ಣಗೊಳಿಸ್ಬೋದು.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.